తగ్గేదేలే, ఎవడొచ్చినా ఏం పీకలేడు. జై బన్నీ
కళ్యాణ్ బాబు,
జై బన్నీ, జై జై బన్నీ.
Super hit sir film, first half ultimate.
Super ಆಗಿದೆ ಮೂವಿ ಮಾತ್ರ, ಆಸಮ್ ಆಗಿದೆ. ಫಸ್ಟ್ ಹಾಫ್ ಅಲ್ಲೇ ಫುಲ್ ಸೀಟಲ್ಲಿ ಕುತ್ಕೊಳಕ್ಕಾಗಿಲ್ಲ, ಒಂದ್ ಸೀನು ತೆಗ್ದಾಕೋ ಥರ ಇರಲಿಲ್ಲ. ತುಂಬಾ ಚೆನ್ನಾಗಿದೆ. ಇನ್ ಸೆಕೆಂಡ್ ಹಾಫ್ ನೋಡಬೇಕು. ಪುಷ್ಪ ಫಸ್ಟ್ ಅಲ್ಲಿ ತಗ್ಗೋದಿಲ್ಲ ಅಂತಂದ್ರೆ ಇವಾಗ ಅಸಲು ತಗ್ಗೋದಿಲ್ಲ ಅಂತಂದ್ರೆ ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡ್ತೀರಾ. Thank you.
జై బన్నీ.
ಎಲ್ಲ ತುಂಬಾ ಚೆನ್ನಾಗಿದೆ, ಆಸಾಮಾಗಿ ತಗೊಂಡು ಹೋಗ್ತಾ ಇದ್ದಾರೆ, ಎಲ್ಲೂ ಬೋರ್ ಆಗ್ತಾ ಇಲ್ಲ, ಯಾರು ಸೀಟಲ್ಲೇ ಕುತ್ಕೊಂತ ಇಲ್ಲ. ಸಾಂಗ್ಸ್ ಬಂದ್ರು ಒಂದೊಂದು ಡೈಲಾಗ್ ಬಂದ್ರು ತುಂಬಾ ಚೆನ್ನಾಗಿ ಹೋಗ್ತಾ ಇದ್ದಾರೆ. ಪಾರ್ಟ್ ಒನ್ಗೂ ಟೂಗೂ ಫುಲ್ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗಿದ್ದಾರೆ. ತುಂಬಾ ದಿವಸ ನಾವು ಸಿನಿಮಾ ಪ್ರೇಮಿಗಳು ಕಾಯ್ಕೊಂಡಿದ್ವಿ, ಇವತ್ ಮಾತ್ರ ಎಲ್ಲರಿಗೂ ಡಿಸೆಂಬರ್ ಇಂದ ಸ್ಟಾರ್ಟ್ ಆಗ್ತಾ ಇದೆ ಪುಷ್ಪ ಇಂದ. ನೆಕ್ಸ್ಟ್ ಉಪ್ಪಿ, ನೆಕ್ಸ್ಟ್ ಕಿಚ್ಚ, ಎಲ್ಲ ಇಂಡಸ್ಟ್ರಿ ಹಿಂಗೆ ಚೆನ್ನಾಗಿರ್ಬೇಕು, ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಬೇರೆ ನಮ್ಮ ಇಂಡಿಯಾ ಇಂಡಸ್ಟ್ರಿ ಬೆಳಿಬೇಕು, ನಾವೆಲ್ಲ ಒಂದೇ ಅಂತ ಪ್ಯಾನ್ ಇಂಡಿಯಾ ಅಂತ ಮಾಡಿದ್ದಾರೆ, ಎಲ್ಲ ಬೆಳಿಬೇಕು. ತುಂಬಾ ಚೆನ್ನಾಗಿ ಬರ್ತಾ ಇದೆ ಫಿಲಮ್ಗಳು. ಈ ತರ ಬಂದ್ರೆ ಸಿನಿಮಾ ಬನ್ನಿ ಎಲ್ಲ.
ಸೂಪರ್ ಆಗಿದೆ ಸರ್, ಡೈಲಾಗ್ ಸೂಪರ್ ಆಗಿ ಮಾಡಿದ್ದಾರೆ.
ಇಂಟ್ರೋಲ್ ಹಾಕ್ಬಿಟ್ಟು ನೆಕ್ಸ್ಟು ಬಂದು ಹೇಳ್ತೀವಿ. ಇವಾಗ ಹೇಳಿದ್ದೀವಿ ಚೆನ್ನಾಗಿದೆ, ನೆಕ್ಸ್ಟು ಬಂದು ಹೇಳ್ತೀವಿ. ಇವಾಗ ಏನಿದೆ ಸ್ಟೋರಿ ಆಮೇಲೆ ಹೇಳ್ತೀವಿ ನಾವು.
జై బన్నీ, జై జై బన్నీ, జై బన్నీ, జై తగ్గేదేలే, తగ్గేదేలే.
ಸೂಪರ್ ಬ್ರೋ, ಎಲ್ಲಾನು ಸೂಪರ್ ಆಗಿದೆ, ಬೋರಿಂಗ್ ಅಂತಿಲ್ಲ. ಸ್ಟಾರ್ಟಿಂಗ್ ಇಂದ ಇವಾಗ ತನಕ ಇಂಟರ್ವಲ್ ತನಕ ಆಗಿದೆ, ಒಂಚೂರು ಬೋರಿಂಗ್ ಇಲ್ಲ. ಸೂಪರ್ ಮೂವಿ, ವಾಚಬಲ್, ತಗ್ಗದೇ లేదు.
One man show, director special. Allu Arjun acting super ಆಗಿದೆ, ಡೈರೆಕ್ಷನ್ ಚೆನ್ನಾಗಿದೆ.
ಬೊಂಬಾಟ್ ಮಾಡಿದ್ದಾರೆ, ಪಿಕ್ಚರ್ ಚೆನ್ನಾಗಿದೆ.
ಅಣ್ಣ ಫಿಲಮ್ ಚೆನ್ನಾಗಿದೆ ಅಣ್ಣ.
ಎಲ್ಲ ಮೂವಿ ಚೆನ್ನಾಗಿದೆ, ನೋಡ್ಬೋದು. ಸೂಪರ್ ಆಗಿದೆ, ಮಾತಾಡಿ.
ಅಣ್ಣ ಇಂಟರ್ವೆಲ್ ಸೀನ್ ಐತೆ, ಯಾವ್ದೇ ಮೂವಿಗೂ ಮಾಡಕ್ಕಾಗಲ್ಲ. ಅಲ್ಲ ಅಲ್ಲು ಅರ್ಜುನ್ ಫ್ಯಾನ್ಸ್ ಕಾಲಲ್ಲಿ ಎಗರಾಕೊಂಡು ಓಡಾಡ್ತಾರೆ. ಪಕ್ಕ ಪುಷ್ಪ ಟೂ ಇಂದ ಮಾತ್ರ ಬನ್ನಿ ಫ್ಯಾನ್ಸ್ಗೆ ಫುಲ್ ಮಜಾ ಸಿಗುತ್ತೆ.
ಜೈ ಬನ್ನಿ.
ಚೆನ್ನಾಗಿದೆ. ಫಸ್ಟ್ ಹಾಫ್ ಮಾತ್ರ ಹೈಲೈಟ್ ಇದೆ, ಚೆನ್ನಾಗಿದೆ.
ಮ್ಯಾಕ್ಸಿಮಮ್ ಹಂಡ್ರೆಡ್ ಡೇಸ್ ನೋಡಿ ಹೆಂಗಿರತ್ತಂತ.
ಚೆನ್ನಾಗಿದೆ ಫಿಲ್ಮು. ನೆಕ್ಸ್ಟ್ ಇಂಟ್ರೋಲ್, ಇವಾಗ ಇಂಟ್ರೋಲ್
ಮೇಲೆ ಚೆನ್ನಾಗಿದೆ, ಚೆನ್ನಾಗಿದೆ.
ಇನ್ನೊಂದು ನ್ಯಾಷನಲ್ ಅವಾರ್ಡ್ ಪಕ್ಕ ಬಂದೇ ಬರುತ್ತೆ, ಬರುತ್ತೆ. ಒಂದೊಂದ್ ಸೀನು ಬೆಂಕಿ, ಒಂದೊಂದ್ ಸೀನು ಒಂದು ಇಂಟರ್ವಲ್. ಒಂದೇ ಸೀನು ಪುಷ್ಪ ಅವ್ರಲ್ಲಿ ಏನ್ ಮಾಡಿದಾನೆ ಇವಾಗ? ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್, ಇನ್ನೊಂದು ನ್ಯಾಷನಲ್ ಅವಾರ್ಡ್ ಅಂತ ಬಂದೇ ಬರುತ್ತೆ. ಬರ್ದಿಟ್ಕೊಳ್ಳಿ, ಹೆಡ್ಲೈನಲ್ಲಿ ಹಾಕೊಳ್ಳಿ. ಪುಷ್ಪ ಪುಷ್ಪ ಟು ಅಂದ್ರೆ ಫೈರ್ ಫೈರ್ ಅಲ್ಲ, ಫೈರ್ ಫೈರ್. ಫಸ್ಟ್ ಹಾಫ್ ಅಂತ ಬೆಂಕಿ, ಬೆಂಕಿ ಅಂದ್ರೆ ಬೆಂಕಿ.
ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಸೂಪರ್ ತಕ್ಕೇದಲೆ.
ಬ್ರದರ್, ಹೇಗನ್ಸ್ತು ಫಿಲಮ್?
ಕ್ರೇಜಿ. ಏನ್ ಬೇಕು ಹೇಳಿ.
ಹೇಗನ್ಸ್ತು ಫಿಲಮ್ ನಿಮ್ಗೆ?
ಕ್ರೇಜಿ, ಅಸ್ಸಲು ಸಾಧ್ಯತೆ.